ಗ್ರಾಮದಲ್ಲಿ ಮತ್ತು ಪ್ರತಿಯೊಂದು ನಗರಸಭಾ ವಾರ್ಡ್ನಲ್ಲಿ ಜನಸಂಪರ್ಕ ಸಭೆಯನ್ನು ವ್ಯವಸ್ಥೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾನು ಕಳೆದ ನಾಲ್ಕು ತಿಂಗಳಾಯ್ತಾ ನಾಲ್ಕು ತಿಂಗಳಿಂದ ಪ್ರಾರಂಭ ಮಾಡಿದ್ದೇನೆ. ಅಕ್ಟೋಬರ್ ತಿಂಗಳಲ್ಲಿ, ಈ ವರ್ಷದ ಅಕ್ಟೋಬರ್ ತಿಂಗಳಲ್ಲಿ ಅದು ಮುಕ್ತಾಯದ ಹಂತವನ್ನು ಕಾಣ್ತದೆ. ಐದು ತಿಂಗಳಾಯ್ತಾ? ಐದು ತಿಂಗಳಿಂದ. ಉದ್ದೇಶ ಏನು ಅಂದರೆ, ಜನಸಂಪರ್ಕ ಸಭೆಗಳು ನಡೀತದೆ. ನಾನು ಕೂಡ ಬಹಳಷ್ಟು ಜನಸಂಪರ್ಕಗಳನ್ನು ಮಾಡಿದ್ದೇನೆ. ನನ್ನ ತಾಯಿ ಮಂತ್ರಿಯಾಗಿದ್ದಾಗಲೂ ಜನಸಂಪರ್ಕ ಸಭೆ ಮಾಡಿದ್ದಾರೆ, ಮುಖ್ಯಮಂತ್ರಿಗಳು ಮಾಡ್ತಾರೆ, ಬೇರೆ ಬೇರೆ ಮಂತ್ರಿಗಳು ಶಾಸಕರು ಮಾಡಿದ್ದಾರೆ. ಆ ಬಗ್ಗೆ ಇದು ಹೊಸತ್ತು ಕಾರ್ಯಕ್ರಮ ಅಂತ ನಾನು ಹೇಳೋದಿಲ್ಲ. ನಮ್ಮ ಈ ಕಾರ್ಯಕ್ರಮದಲ್ಲಿ ಹೊಸತನ ಏನಿದೆ ಅಂದರೆ, ಆ ನಗರಸಭಾ ವಾರ್ಡಿನ ಪ್ರತಿಯೊಂದು ಮನೆಗೆ ನೋಟಿಸ್ ಕೊಡ್ತಕ್ಕಂಥದ್ದು. ಯಾಕಂದರೆ ಮಂತ್ರಿಗಳು ಬರ್ತಾರೆ, ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ, ಹೋಗ್ತಾರೆ, ಜನರಿಗೆ ಗೊತ್ತೇ ಇರೋದಿಲ್ಲ. ಅದಕ್ಕೆ ವ್ಯಾಪಕವಾದ ಪ್ರಚಾರ ಇರೋದಿಲ್ಲ. ಮಾಹಿತಿಯ ಕೊರತೆಯಿಂದಾಗಿ ಜನಸಂಪರ್ಕ ಸಭೆಗೆ ಜನರಿಗೆ ಮಾಹಿತಿ ಇಲ್ಲದೆ ಬರ ಬರದಂಥ ಒಂದು ಪರಿಸ್ಥಿತಿ. ನಮ್ದೀಗ ಪೇಟೆ ಸಾಲು ಶಿರಿಬೀಡು ಎಂಬುದು ಪೇಟೆಯ ಹೃದಯ ಭಾಗ ಹೃದಯ ಭಾಗ ಡಾಕ್ಟರ್ ಎಂ ಆರ್ ಪೈ ಅವರು ಹೇಗೆ ಮೂರು ಬಸ್ ಸ್ಟ್ಯಾಂಡ್ ಕೂಡ ಇರೋದು ಇಲ್ಲೇ. ಸೊ ಹೃದಯ ಭಾಗ, ಹೃದಯಕ್ಕೆ ಏನಾದರೂ ತೊಂದರೆ ಆದರೆ ಮದ್ದು ಕೊಡಲಿಕ್ಕೂ ಒಳ್ಳೆಯ ಡಾಕ್ಟ್ರು ಎಂ ಆರ್ ಪೈ ಅವರು ಕೂಡ ಇದ್ದಾರೆ. ಸೊ ಹಾಗಾಗಿ ಇದು ಹೃದಯ ಭಾಗ ಆಗೋದ್ರಿಂದ ಇಲ್ಲಿ ಅಷ್ಟು ಜನರಿಗೆ ತೊಂದರೆ ಆಗೋದಿಲ್ಲ. ಆದರೆ ಹಳ್ಳಿ ಪ್ರದೇಶದಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಅಥವಾ ನಮ್ಮ ನಗರಸಭೆ ಒಳಗೆ ಇರ್ತಕ್ಕಂಥ ಗ್ರಾಮೀಣ ಪ್ರದೇಶಗಳಲ್ಲಿ ಮಾಹಿತಿ ಕೊಡಬೇಕು ಎಂಬತಕ್ಕಂಥ ದೃಷ್ಟಿಯಿಂದ ಪ್ರತಿಯೊಂದು ಮನೆಗೆ ನೋಟಿಸ್ ಕೊಡ್ತಕ್ಕಂಥ ಕೆಲಸ, ಮತ್ತು ಯಾವ ಎಲ್ಲ ಇಲಾಖೆಯಲ್ಲಿ ಏನು ಕಾರ್ಯಕ್ರಮ ಇದೆ ಎಂಬ ಮಾಹಿತಿ. ನಮ್ಮ ಜನರಿಗೆ ಯಾವ ಇಲಾಖೆಯಲ್ಲಿ ಯಾವ ಮಾಹಿತಿ ಕೆಲಸ ಆಗ್ತದೆ ಅಂತ ಗೊತ್ತೇ ಇಲ್ಲ, ಯಾವ ಕಾರ್ಯಕ್ರಮ ಇದೆ, ಯಾವ ಸ್ಕೀಮ್ ಇದೆ ಅಂತ ಗೊತ್ತಿಲ್ಲ. ಆ ಮಾಹಿತಿ ಕೊಡ್ತಕ್ಕಂಥದ್ದು. ಮತ್ತು ನಾನು ಶಾಸಕನಾಗಿ ಆಯ್ಕೆಯಾದ ಮೇಲೆ ಕಳೆದ ನಾಲ್ಕು ವರ್ಷದಲ್ಲಿ ಏನೆಲ್ಲ ಕಾಮಗಾರಿಗಳು ನಡೆದಿದೆ ಎಂಬುದರ ಬಗ್ಗೆ ನಗರಸಭೆಯ ವತಿಯಿಂದ ಏನೆಲ್ಲ ಕಾಮಗಾರಿಗಳು, ಅದು ನನ್ನ ಶಿಫಾರಸ್ಸಿನಿಂದ ಇರ್ಬೋದು ಅಥವಾ ಎಂ ಆರ್ ಪೈ ಅವರ ಶಿಫಾರಸ್ಸಿನಿಂದ ಏನೆಲ್ಲ ಕಾಮಗಾರಿಗಳು ನಡೆದಿದೆ. ಇದನ್ನು ಯಾಕೆ ಕೊಡೋದಂದರೆ, ನಾನು ಒಂದು ಪಂಚಾಯತಿಗೆ ಹೋಗಿದ್ದೆ, ಹಾವಂಜೆ ಪಂಚಾಯತ್. ಅಲ್ಲಿ ಎರಡು ಕೆಲಸವನ್ನು ನಾವು ಮಾಡಿದ್ದೇವೆ ಅಂತ ತೋರಿಸಿದ್ದೇವೆ, ಆದರೆ ಅಲ್ಲಿ ಕೆಲಸವೇ ಆಗಲಿಲ್ಲ. ಯಾಕಂದರೆ ಈ ಬೋಗಸ್ ಬಿಲ್ಲಿಂಗು ಅದೆಲ್ಲ ನಡೀತಾ ಇರ್ತದೆ. ಅಲ್ಲಿ ಜನರು ನನಗೆ ಬೊಟ್ಟು ಮಾಡಿ ತೋರಿಸಿದ್ರು, ಇದು ಎರಡು ಕೆಲಸ ಆಗಿಲ್ಲ ಅಂತ. ನಾನು ತಕ್ಷಣ ಅದನ್ನು ತನಿಖೆಗೆ ಹಾಕಿದ್ದೇನೆ. ಆ ತನಿಖೆಯ ಆದೇಶ, ಆ ತನಿಖೆಯ ವರದಿ ನನಗೆ ಬರಲಿಕ್ಕಿದೆ. ಸೊ ಹಾಗಾಗಿ ಈ ಪಾರದರ್ಶಕತೆಗೆ ಇದೊಂದು ಬಹಳ ಮುಖ್ಯ. ಏನೆಲ್ಲ ಕೆಲಸ ಆಗಿದೆ ಅಂತ ನಮ್ಮ ಬುಕ್ಸ್ನಲ್ಲಿ ಇರ್ತದೆ, ಪುಸ್ತಕದಲ್ಲಿ ಇರ್ತದೆ, ರೆಕಾರ್ಡ್ನಲ್ಲಿ ಇರ್ತದೆ. ಅದು ನಿಜವಾಗಿಯೂ ಅಲ್ಲಿ ಆಗಿದೆ ಇಲ್ಲ ಎಂಬುದನ್ನು ಕೂಡ ಪರಾಮರ್ಶೆ ಮಾಡಲಿಕ್ಕೋಸ್ಕರ ಇದು ಅನುಕೂಲ ಆಗ್ತದೆ ಅಂತಕ್ಕಂಥ ದೃಷ್ಟಿಯಿಂದ ಈ ಕೆಲಸದ ಪಟ್ಟಿಯನ್ನು ಕೂಡ ಕೊಡ್ತಾ ಇದ್ದೇವೆ. ಮತ್ತೆ ಕಳೆದ ನಾಲ್ಕು ವರ್ಷದಲ್ಲಿ ನಮ್ಮ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟಾರೆಯಾಗಿ ಏನೆಲ್ಲ ಕೆಲಸಗಳು, ನಮ್ಮ ಕಾರ್ಯಕ್ರಮ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕಾರ್ಯಕ್ರಮಗಳು, ನಮ್ಮ ಕಾರ್ಯಕ್ರಮಗಳು ಯಾವ ರೀತಿಯಲ್ಲಿ ಜನರನ್ನ ತಲುಪಿದೆ ಎಂಬುದರ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥದ್ದು. ಈಗ ಕಲ್ಯಾಣಿ ಟೀಚರ್ ಬಂದಿದ್ದಾರೆ, ನನ್ನ ಟೀಚರು. ಟೀಚರ್ನವರಿಗಿಂತ ಕೆಲಸ ವರ್ಷಕ್ಕೊಮ್ಮೆ, ಆರು ತಿಂಗಳಿಗೊಮ್ಮೆ, ಎರಡು ತಿಂಗಳಿಗೊಮ್ಮೆ ಪರೀಕ್ಷೆ ಅಂತ ಮಾಡ್ತಾರೆ. ಯಾಕೆ ಪರೀಕ್ಷೆ ಮಾಡೋದು? ಎಷ್ಟು ಕೆಲಸ ಮಾಡಿದ್ದಾರೆ, ಎಷ್ಟು ಓದಿದ್ದಾರೆ ಅಂತ ಪರೀಕ್ಷೆ ಮಾಡೋದು. ನಮಗೂ ಒಂದು ಪರೀಕ್ಷೆ ಬೇಕಲ್ಲ, ನಮಗೂ ಜನಪ್ರತಿನಿಧಿಗಳಿಗೂ ಒಂದು ಪರೀಕ್ಷೆ ಬೇಕು. ಅದಕ್ಕೋಸ್ಕರ ಏನೆಲ್ಲ ಕೆಲಸ ಮಾಡಿದ್ದೇವೆ ಅಂತ ನಮಗೆ ವರದಿ ಒಪ್ಪಿಸಬೇಕು. ಯಾರಿಗೆ? ನಮ್ಮ ಯಜಮಾನರಿಗೆ, ನಮ್ಮನ್ನ ಆಯ್ಕೆ ಮಾಡಿ ಕಳಿಸಿದಂತ ನಮ್ಮ ಯಜಮಾನರಿಗೆ. We are public servants, ನಾವು ನಿಮ್ಮ ಸೇವಕರು, ಚಾಕ್ರಿಯವರು. ನಮ್ಗೆ ಸಂಬಳ ಕೂಡ ಇದೆ, ನಿಮ್ಮ ಕೆಲಸ ಮಾಡಲಿಕ್ಕೆ ನಮಗೆ ಸಂಬಳ ಇದೆ. ನಮಗೆ ಮಾತ್ರ ಅಲ್ಲ, ಅಧಿಕಾರಿಗಳಿಗೂ ಸಂಬಳ ಇದೆ. ಸೊ ನಿಮ್ಮ ಸರ್ವೆಂಟ್ಸ್ ನಾವು, ನಿಮ್ಮ ಸೇವಕರು ನಾವು, ನಿಮ್ಮ ಚಾಕ್ರಿಯವರು. ನಮ್ಮ ಯಜಮಾನರ ಮುಂದೆ ನಾವು ಏನು ಕೆಲಸ ಮಾಡಿದ್ದೇವೆ ಅಂತ ಮಾಹಿತಿ ಕೊಡ್ತಕ್ಕಂಥದ್ದು ಕೂಡ ಬಹಳ ಮುಖ್ಯ ಎಂಬತಕ್ಕಂಥ ದೃಷ್ಟಿಯಿಂದ ಈ ಎಲ್ಲ ಮಾಹಿತಿಗಳನ್ನು ಕೊಟ್ಟು ನಾವು ಜನಸಂಪರ್ಕ ಸಭೆಯನ್ನು ಮಾಡ್ತೀವಿ. ಆಗ ನೀವು ಬಂದು ಹೇಳ್ಬೋದು, ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಕೊಡ್ತೀವಿ ಅಂತ ಹೇಳಿದ್ದೀರಿ, ನಮ್ಮಲ್ಲಿ ಎರಡು ದಿವಸಕ್ಕೆ ಎರಡು ದಿವಸಕ್ಕೆ ಒಮ್ಮೆ ಒಂದು ಗಂಟೆ ಹೋಗುತ್ತೆ, ಎರಡು ಗಂಟೆ ಹೋಗುತ್ತೆ ಕರೆಂಟ್ ಅಂತ ನೀವು ದೂರು ಕೂಡ ಕೊಡ್ಬೋದಾಗಿದೆ. ಹಾಗಾಗಿ ನಾವು ಏನು ಸಾಧನೆ ಮಾಡಿದ್ದೇವೆ ಎಂಬುದರ ಬಗ್ಗೆ ನಿಮ್ಮ ಮುಂದೆ ಇಟ್ಟಾಗ ನೀವು ಕೂಡ ಬಂದು ನಮ್ಮನ್ನು ಪ್ರಶ್ನೆ ಮಾಡ್ಬೋದು, ಇದನ್ನು ಸಾಧನೆ ಅಂತ ತೋರಿಸಿದ್ದೀರಿ, ಮಾಡಿದ್ದೀರಿ ಅಂತ ಹೇಳಿದ್ದೀರಿ, ಆದರೆ ಇದಾಗ್ತಾ ಇಲ್ಲ ಅಂತ ನೀವು ನಮಗೆ ದೂರನ್ನು ಕೂಡ ಕೊಡ್ಬೋದು. ಆ ದೃಷ್ಟಿಯಿಂದ ಇಷ್ಟೆಲ್ಲ ಮಾಹಿತಿಗಳನ್ನು ಕೊಟ್ಟು ಎಲ್ಲಿಯೂ ಪಕ್ಷ ಭೇದವನ್ನು ಮಾಡದೆ, ನಾನು ಎಲ್ಲೆಲ್ಲ ಇವತ್ತು ಇದು ಮೂವತ್ತೊಂದನೇ ಸಭೆ, ಇಂದಿನ ಮೂವತ್ತು ಸಭೆಗಳಲ್ಲಿ ಕೂಡ ಅದು ಬಿ ಜೆ ಪಿ ಕೌನ್ಸಿಲರ್ಸ್ ಇರಲಿ, ಬಿ ಜೆ ಪಿ ಜಿಲ್ಲಾ ಪಂಚಾಯತ್ ಮೆಂಬರ್ ಇರಲಿ, B J P taluk panchayat member ಇರಲಿ, ಬಿ ಜೆ ಪಿಯ ಗ್ರಾಮ ಪಂಚಾಯತ್ ಅಧ್ಯಕ್ಷರಿರಲಿ, ಎಲ್ರಿಗೂ ಆಹ್ವಾನ ಕೊಟ್ಟು ಅವರಿಗೆ ಗೌರವವನ್ನು ಕೊಟ್ಟು ಪಕ್ಷಾತೀತವಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿದ್ದೇವೆ ಅಂತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಬೇಕು. ಒಂದು ಉದಾಹರಣೆ ಕೊಡ್ಬೋದಾದ್ರೆ, ಇಲ್ಲಿ ಶಿರಿಬೀಡಿಗೆ ನಾಳೆ ಕಾರ್ಯಕ್ರಮ, ಇಪ್ಪತ್ತ ಏಳು ತಾರೀಕು ನಾಳೆ ಶಿರಿಬೀಡಿನಲ್ಲಿ ಕಾರ್ಯಕ್ರಮ. ಆದರೆ ಇವತ್ತು ಎಂ ಆರ್ ಪೈ ಅವರಿಗೆ ಕುಟುಂಬ ಸಮೇತ ಅವರು ಬೆಂಗಳೂರಿಗೆ ಹೋಗ್ತಿದ್ದಾರೆ. ನಾಳೆ ದಿವಸ ನಾವು ಕಾರ್ಯಕ್ರಮ ಇಟ್ಟರೆ ಎಂ ಆರ್ ಪೈಗೆ ಬರ್ಲಿಕ್ಕೆ ಆಗೋದಿಲ್ಲ ಅಂತ ಅವರಿಗೋಸ್ಕರ ಒಂದು ದಿನಾಂಕವನ್ನು ಬದಲಾಯಿಸಿ ಇವತ್ತಿನ ಕಾರ್ಯಕ್ರಮವನ್ನು ಇಟ್ಟಿದ್ದೇವೆ. ಅಂದರೆ ವಿರೋಧ ಪಕ್ಷದವರಿಗೂ ಕೂಡ ನಾವು ಎಷ್ಟು ಗೌರವ ಕೊಡ್ತೇವೆ ಎಂಬುದನ್ನು ಇದು ಸೂಚನೆಯನ್ನ ಕೊಡ್ತದೆ. ಇವತ್ತು ಪತ್ರಿಕೆಯಲ್ಲಿ ಎಲ್ಲ ಬಂದಿದೆ, ನಾವು ವಿರೋಧ ಪಕ್ಷದವರನ್ನು ಗೇಲಿ ಮಾಡ್ತೇವೆ ಅಂತೆ, ಅಪಹಾಸ್ಯ ಮಾಡ್ತೇವೆ ಅಂತ, ಅವರನ್ನು ಕಡೆಗಣಿಸ್ತೇವೆ ಅಂತ ಬಂದಿದೆ. ಅದಕ್ಕೆ ಉತ್ತರ ರೂಪವಾಗಿ ನಾನು ಪ್ರೂಫ್ ಸಮೇತ ನಮ್ಮ ವಿರೋಧ ಪಕ್ಷದ ನಾಯಕರ ಸಮ್ಮುಖದಲ್ಲಿ ನಾನು ಪುರಾವೆ ಸಮೇತ ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇವತ್ತು ತಾವೆಲ್ಲರೂ ನನ್ನ ಆಶೀರ್ವಾದ ಮಾಡಿ ಗೆಲ್ಲಿಸಿ ಕಳಿಸಿದ್ದೀರಿ.
ನಿಮ್ಮೆಲ್ಲರ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ನಾನು ಮಂತ್ರಿ ಕೂಡ ಆಗಿದ್ದೇನೆ. ಒಂದು ವರ್ಷದ ಹಿಂದೆ ಮುಖ್ಯಮಂತ್ರಿಗಳು ನನ್ನನ್ನು ಪಾರ್ಲಿಮೆಂಟರಿ ಸೆಕ್ರೆಟರಿ, ಕಂದಾಯ ಇಲಾಖೆಯ ಸಂಸದೀಯ ಕಾರ್ಯದರ್ಶಿಯನ್ನು ಕೂಡ ನೇಮಕ ಮಾಡಿದ್ದಾರೆ. ಈಗ ನನಗೆ ಮಂತ್ರಿಯ ಕೆಲಸ, ಉಸ್ತುವಾರಿ ಮಂತ್ರಿಯ ಕೆಲಸದಲ್ಲಿ ಜಿಲ್ಲೆಯನ್ನು ನೋಡಬೇಕು, ಎರಡು ಇಲಾಖೆಗಳನ್ನು ನೋಡ್ಕೊಳ್ಳಿಕ್ಕೆ ರಾಜ್ಯದ ಜವಾಬ್ದಾರಿ ಕೂಡ ಇದೆ. ಸೊ ಈ ಸಂದರ್ಭದಲ್ಲಿ ನಾನು ಇಡೀ ರಾಜ್ಯವನ್ನು ಸುತ್ತುವಾಗ, ಜಿಲ್ಲೆಯನ್ನು ಸುತ್ತುವಾಗ ನನಗೆ ಒಂದು ಎಲ್ಲೋ ಒಂದು ಪ್ರಜ್ಞೆ ಬಂತು, ಒಂದು ಭಾವನೆ ಬಂತು. ನನ್ನನ್ನು ಗೆಲ್ಲಿಸಿ ಆಯ್ಕೆ ಮಾಡಿದವರ ಮಾತನ್ನು, ಅವರ ಸಮಸ್ಯೆಗಳನ್ನು ನಾನು ಆಲಿಸ್ತಿದ್ದೇನೋ ಇಲ್ವೋ ಎಂತಕ್ಕಂಥ ಒಂದು ಸಂಶಯ. ನಾನು ಪ್ರತಿ ವಾರ ನನ್ನ ಕಚೇರಿಯಲ್ಲಿ ಸಾರ್ವಜನಿಕ ಭೇಟಿಯನ್ನು ಪತ್ರಿಕೆಯಲ್ಲಿ ಕೊಟ್ಟು ಮಾಡ್ತಾ ಇದ್ದೀನಿ. ಆದರೆ ಪಾಪ ದೂರ ದೂರ ದೂರದವ್ರಿಗೆ ಗೊತ್ತಾಗ್ಲಿಕ್ಕಿಲ್ಲ, ಪತ್ರಿಕೆ ಓದದವ್ರಿಗೆ ಗೊತ್ತಾಗ್ಲಿಕ್ಕಿಲ್ಲ, ನನ್ನನ್ನು ಸಂಪರ್ಕ ಮಾಡೋದು ಕಷ್ಟ ಆಗ್ಬೋದು ಅಂತಕ್ಕಂಥ ದೃಷ್ಟಿಯಿಂದ ಅವರು ನನ್ನಲ್ಲಿಗೆ ಬರೋದು ಬೇಡ, ನಾವೇ ತಂಡವಾಗಿ ಸರ್ವ ಇಲಾಖೆಯ ಅಧಿಕಾರಿಗಳೊಂದಿಗೆ ಅವರ ಮನೆ ಬಾಗಿಲಿಗೆ ಹೋಗಿ, ಅವರ ವಾರ್ಡಿನಲ್ಲಿ, ಅವರ ಗ್ರಾಮದಲ್ಲೇ ಹೋಗಿ ಜನಸಂಪರ್ಕ ಸಭೆಯನ್ನು ಮಾಡಬೇಕು. ಪ್ರತಿಯೊಬ್ಬರ ಕಷ್ಟ ಸುಖಗಳನ್ನು ವಿಚಾರಣೆ ಮಾಡಬೇಕು, ಸ್ಥಳದಲ್ಲೇ ಆ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು. ಮೊನ್ನೆ ಇಂದ್ರಾಳಿಯಲ್ಲಿ ನಮ್ಮ ಜನಸಂಪರ್ಕ ಸಭೆ ಆಯಿತು. ಹದಿಮೂರು ಕೊರಗ ಸಮಾಜದವರ ಮನೆಗೆ ಕರೆಂಟ್ ಇಲ್ಲ, ನೀರಿಲ್ಲ, ಲೈಟ್ ಇಲ್ಲ, ಮನೆ ಇಲ್ಲ. ಕೊರಗ ಸಮಾಜಕ್ಕೆ ಎಲ್ಲ ರೀತಿಯ ಸೌಲಭ್ಯ ಕೊಡ್ಲಿಕ್ಕೆ ಸರ್ಕಾರದಿಂದ ದುಡ್ಡಿದೆ. ಯಾಕಂದ್ರೆ ಕೊರಗ ಸಮಾಜ ಅತ್ಯಂತ ಪ್ರಿಮಿಟಿವ್ ಟ್ರೈಬ್. ಹನ್ ಇಪ್ಪತ್ತೊಂದು ಸಾವಿರ ಇದ್ದಂಥ ಕೊರಗ ಸಮಾಜದ ಜನಸಂಖ್ಯೆ ಈಗ ಹನ್ನೊಂದು ಸಾವಿರಕ್ಕೆ ಇಳಿದಿದೆ. It is under extinction. So ಅವರನ್ನು ಉಳಿಸುವಂಥದ್ದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ. ಆದರೆ Manipal I T D P ಕಚೇರಿಯ ಒಂದು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಕೊರಗ ಕಾಲೋನಿಯಲ್ಲಿ ಸೌಲಭ್ಯಗಳಿಲ್ಲ ಅಂತ ನಮ್ಗೆ ಗೊತ್ತಾಗೋದು ಯಾವಾಗ ಅಂದ್ರೆ, ನಾನು ಜನಸಂಪರ್ಕ ಸಭೆಗೆ ಹೋದಾಗ ಜನರು ಬಂದಲ್ಲಿ ಕೊರಗ ಸಮಾಜದವರು ಬಂದು ಹೇಳಿದಾಗ ತಕ್ಷಣ ನಾನು ಎಲ್ಲ ಅಧಿಕಾರಿಗಳನ್ನ, ಸಂಬಂಧಪಟ್ಟ ನಾಲ್ಕು ಇಲಾಖೆಯ ಅಧಿಕಾರಿಗಳನ್ನ ಅಲ್ಲಿಗೆ ಎರಡು ದಿವಸದ ಒಳಗೆ ಹೋಗಿ ವಿಸಿಟ್ ಮಾಡಿ ಅವರೆಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು ಅಂತ ಸೂಚನೆ ಕೊಟ್ಟ ಪ್ರಕಾರ ಇವತ್ತು ಹದಿಮೂರು ಮನೆಗಳ ಪೈಕಿ ಹತ್ತು ಮನೆಗಳಿಗೆ ಹೊಸ ಮನೆ ಕೊಡ್ತಕ್ಕಂಥದ್ದು, ಕರೆಂಟ್ ಕೊಡ್ತಕ್ಕಂಥದ್ದು, ನೀರು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಆಯಿತು. ಒಂದು ವೇಳೆ ಜನಸಂಪರ್ಕ ಸಭೆ ಆಗದೆ ಹೋಗ್ತಿದ್ರೆ ಅವರ ಪಾಡು ಇನ್ನೂ ಕೂಡ ಅಂಥದ್ದೇ ರೀತಿಯಲ್ಲಿ ಇರ್ತಾ ಇತ್ತು. ಹಾಗಾಗಿ ಇವತ್ತಿಗೂ ಬಡವರಿದ್ದಾರೆ, ಕಷ್ಟದಲ್ಲಿದ್ದವರಿದ್ದಾರೆ. ಅವರ ಧ್ವನಿಯನ್ನ, ಅವರ ಸ್ವರವನ್ನ ಕೇಳ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಆಗ್ತದೆ. ಆ ಕಾರಣದಿಂದ ಈ ಜನಸಂಪರ್ಕ ಸಭೆಗಳನ್ನ ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ತಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅನೇಕ ಕಾರ್ಯಕ್ರಮಗಳು, ಬಿ ಪಿ ಎಲ್ ಕಾರ್ಡ್ ಕೊಡುವಂಥದ್ದು. ನಾನು ಶಾಸಕನಾಗಿ ಆಯ್ಕೆಯಾದ ಮೇಲೆ ಹದಿನಾರು ಸಾವಿರ ಕುಟುಂಬದವರಿಗೆ ಬಿ ಪಿ ಎಲ್ ಕಾರ್ಡ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಹದಿನಾರು ಸಾವಿರ ಕುಟುಂಬ.
ಅದಕ್ಕಿಂತ ಮೊದಲಿದ್ದಂಥ ಸರ್ಕಾರ ಹಸಿರು ಕಾರ್ಡಿನದನ್ನು ವಾಪಸ್ ಪಡ್ಕೊಂಡು ಕೆಂಪು ಕಾರ್ಡನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದರೆ, ಒಂದೇ ಒಂದು ಬಿ ಪಿ ಎಲ್ ಕಾರ್ಡ್ನನ್ನ ಹಿಂದಿನ ಸರ್ಕಾರ ಕೊಡದೇ ಹೋದಂಥ ಸಂದರ್ಭದಲ್ಲಿ ನಾನು ಶಾಸಕನಾಗಿ ಬಂದ ಕೂಡಲೇ ಹದಿನಾರು ಸಾವಿರ ಬಿ ಪಿ ಎಲ್ ಕಾರ್ಡ್ಗಳನ್ನು ಕೊಟ್ಟಿದ್ದೇವೆ. ಆದರೆ ಈಗ ಬಿ ಪಿ ಎಲ್ ಕಾರ್ಡಿಗೆ ಮಾನದಂಡ ಏನು? ನಾನೂರೈವತ್ತು ರೂಪಾಯಿಗಿಂತ ಒಳಗೆ ಕರೆಂಟ್ ಬಿಲ್ ಇರಬೇಕು. ನಾವು ಇನ್ನೊಂದು ಮಾಡಿದ್ವಿ, ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಕೊಟ್ವಿ. ಇಡೀ ರಾಜ್ಯದಲ್ಲಿ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಇರ್ತಕ್ಕಂಥ ಏಕೈಕ ಕ್ಷೇತ್ರ ಯಾವುದು ಅಂತ ಕೇಳಿದ್ರೆ ಅದು ಉಡುಪಿ ವಿಧಾನಸಭಾ ಕ್ಷೇತ್ರ ಅಂತ ನಾನು ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಏಪ್ರಿಲ್.